ಇದೆ. ಮತ್ತು ನಾವು ಮಕ್ಕಳನ್ನ ಇಂಜಿನಿಯರ್, ಡಾಕ್ಟ್ರ್ ಮಾಡಬೇಕು ಅಂತ ಇದ್ದೀವಿ. ಅವರಲ್ಲಿರೋಂಥ ಪ್ರತಿಭೆನ ನಾವು ಪೇರೆಂಟ್ಸ್ ಆದವರು ಗುರುತಿಸಿ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರ ಭವಿಷ್ಯ ಮುಂದಕ್ಕೆ ಒಳ್ಳೇದಾಗಲಿ ಅಂತ ಇದು ಮಾಡಿ ಅಂತ ಹೇಳಿ ಎಲ್ಲ ಪೇರೆಂಟ್ಸ್ಗೂ ನಾನು ಕೇಳ್ಬೋದು.
ನೋಡ್ಬೋದು, ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದೇ ಫ್ರೀಯಾಗಿ ಬಿಡಬೇಕು ಮಕ್ಕಳನ್ನ, ಅವ್ರಿಗೇನು ಇಷ್ಟ ಬರುತ್ತೋ ಆ ಕಡೆ ಫೋಕಸ್ ಮಾಡಬೇಕು, ಒತ್ತಡ ಕೊಡಬಾರ್ದು ಅಷ್ಟೇ.
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ?
ಹಾಂ ಸರ್, ಚೆನ್ನಾಗಿ ಮಾಡಿದ್ದಾರೆ.
ರೇಟಿಂಗ್ ಎಷ್ಟು ಕೊಡ್ತೀರಾ ಸರ್ ಇದಕ್ಕೆ?
4.5 ಕೊಡ್ತೀನಿ ಸರ್.
ಅದೇ ಎಲ್ಲರೂ ನೋಡಬೇಕು ಕ್ಲಿಕ್ಕು, ಒಳ್ಳೆ ಮೆಸೇಜು. ಎಲ್ಲರೂ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಹೋಗಬೇಕು, ನೋಡಬೇಕು ಅಂತ.
ಏನೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ನಲ್ಲಿ ಬೇಸಿದೆ ಸರ್.
ಮೆಸೇಜ್ ಏನು ಮೆಸೇಜ್ ಇದೆ?
ಅಷ್ಟೇ ಐಡಿಯಾ ಸರ್.
ಹಾಂ, ಸಿನಿಮಾ ನೋಡಿ ಏನು?
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಪೇರೆಂಟ್ಸ್ ನೋಡುವಂಥ ಮೂವಿ ಇದು. ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದನ್ನು ತುಂಬ ತಿಳಿಸ್ಕೊಟ್ಟಿದ್ದಾರೆ ಇದರಲ್ಲಿ. ಚಿಕ್ಕ ವಯಸ್ಸಿಂದ ಎಲ್ಲ ಮಕ್ಳಿಗೂ ಇರುತ್ತೆ, ತುಂಬ ಓದಿ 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 ಅಂತ ಹೇಳ್ತಾ ಇರ್ತಾರೆ ಅನ್ನೋದು. ಪೇರೆಂಟ್ಸ್ ನೋಡಿದ್ರೆ ಒಂದು ಥಾಟ್ಫುಲ್ ಮೆಸೇಜ್ ಕೊಟ್ಟಿದ್ದಾರೆ. Thank you.
Sir, ತುಂಬ ಸರ್.
ತುಂಬ ಚೆನ್ನಾಗಿ ಬಂದಿದೆ ಪ್ರತಿಯೊಬ್ಬರು
ಅಂದರೆ ಇದು ಪೇರೆಂಟ್ಸ್ ಬಂದು ನೋಡುವಂಥ ಮೂವಿ, ಯಾಕಂದ್ರೆ ಅವ್ರು ನೋಡಬೇಕು. ಸೊ ನೋಡಿದ್ರೆ ಬೆಳೆಯೋ ಮಕ್ಕಳು ಈಗ ಬರೋ ಜನ್ರೇಷನ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ
ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಮಕ್ಕಳಿಗೂ ಮತ್ತೆ ಪೇರೆಂಟ್ಸ್ಗೂ ಅಂತ. ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಸರ್.
ನಿಮಗೆ ಇಷ್ಟ ಆಯ್ತಾ ಸಿನಿಮಾ?
ತುಂಬ ಇಷ್ಟ ಆಯ್ತು.
ತುಂಬ ಇಷ್ಟ ಆಯ್ತು.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್?
ಸರ್, ಅಂದರೆ ಮೈನ್ಲಿ ಮೆಸೇಜು, ಅವ್ರದ್ದು ಗೋಲ್ಸ್ ಏನಿರುತ್ತೆ ಅನ್ನೋದು. ಮೂವಿ ಇರೋದೇ ಕಂಪ್ಲೀಟ್ ಒಂದು ಮೆಸೇಜ್ ಓರಿಯೆಂಟೆಡ್. ಅವ್ರಿಗೆ ಆದಂಥ ಒಂದು ಕನಸಿರುತ್ತೆ, ಅದ್ರ ಬಗ್ಗೆ ವರ್ಕ್ ಮಾಡಿದ್ದಾರೆ ಮೂವಿ ಫುಲ್ಲು. ಅವ್ರಿಗೆ ತಂದೆ ತಾಯಿಗೆ ಅರ್ಥ ಮಾಡಿಸೋ ಥರ ಒಂದು ಮೆಸೇಜ್.
ಲಾಸ್ಟಲ್ಲಿ ಅದು ಕನ್ವೆ ಆಗುತ್ತಲ್ಲ, ಅದು ಸೂಪರ್. ತುಂಬ ನೋಡ್ಬೋದು ಸರ್, ಖಂಡಿತ.
ನಾರ್ಮಲ್ ಆಡಿಯನ್ಸ್ ನೋಡ್ಬೋದಾ?
ಯಾವುದೇನು ತೊಂದರೆ ಇಲ್ಲ. ನೋಡಿ, ತಂದೆ ತಾಯಿಗಳು ನೋಡಬೇಕು. ಮುಂದೆ ಫ್ಯೂಚರ್ ಏನಾಗುತ್ತೆ ಅನ್ನೋದು ನೋಡ್ಬೋದು, ಪರವಾಗಿಲ್ಲ, ನೋಡಿ ಒಂದ್ಸರಿ ನೋಡ್ಬೋದು.
ಓದಿಸ್ಬೇಕು ಓದಿಸ್ಬೇಕು, ಓದಿಸಿ ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಆಮೇಲೆ ಏನು ಮಾಡಬೇಕು, ಬ್ಯಾಗ್ ಹಾಕೊಂಡು ಕೆಲ್ಸಕ್ಕೆ ಹೋಗಬೇಕು, ಅಷ್ಟೇ ಆಗ್ತಾ ಇದೆ. ಬಟ್ ಎಲ್ಲರೂ ಅಂತಲ್ಲ, ಇವಾಗ 100ರಲ್ಲಿ ಒಂದು 10 ಜನಕ್ಕೆ ಅವ್ರಿಗೆ ಅದು ಏನೋ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ. ದಯವಿಟ್ಟು ಪೇರೆಂಟ್ಸ್ಗಳು ಅದನ್ನು ಗುರುತಿಸಿ ಅದರಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಎಜುಕೇಷನ್ಗೂ ಸಪೋರ್ಟ್ ಮಾಡಿ. ಫ್ಯಾಮಿಲಿ ಸಮೇತ ಬಂದು ಸಿನಿಮಾನ ನೋಡಿ. ನಾಳೆ ಸ್ಯಾಟರ್ಡೆ ಸಂಡೇ ಇದೆ, ದಯವಿಟ್ಟು ಎಲ್ಲರೂ ಬಂದು ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ನೋಡಿ. Thank you.
ನೋಡಿದ್ದೀನಿ. It's totally ಒಂದು ಪೇರೆಂಟ್ಸ್ಗೆ ಅಂದರೆ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ. ಅಂದರೆ ಮಾರ್ನಿಂಗ್ ಆದ ತಕ್ಷಣ ಅವ್ರಿಗೆ ಸ್ಕೂಲ್ ಕಳಿಸ್ಬೇಕು, ಬಂದ ತಕ್ಷಣ ಟ್ಯೂಷನ್ ಕಳಿಸ್ಬೇಕು, ಮತ್ತೆ ಮಲಗಿಸ್ಬೇಕು, ಮತ್ತೆ ಬೆಳಗ್ಗೆದ್ದು ಸ್ಕೂಲ್ ಕಳಿಸ್ಬೇಕು. ಈ ಒಂದು ಮಿಷನ್ ಥರ ಆಗೋಗಿದೆ ಲೈಫ್, ಅಂದರೆ ಮಕ್ಕಳನ್ನ ಬೆಳೆಸೋದು. ಬಟ್ ಅದನ್ನು ಬಿಟ್ಟು ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕಂದ್ರೆ ಸುಮ್ಮನೆ ಅವ್ರ ಬಗ್ಗೆ ನಾವು ಫಸ್ಟ್ ತಿಳ್ಕೊಬೇಕು. ಮೀನ್ಸ್ ಅಂದರೆ ಅವ್ರಿಗೆ ಟ್ಯಾಲೆಂಟ್ ಏನಿದೆ ಅಂದರೆ ಬರೀ ಓದೋದು ಮಾತ್ರನೇ ಲೈಫು, ಓದಿದ್ರೆ ಮಾತ್ರನೇ ಮಕ್ಕಳು ಅವ್ರನ್ನ ಇದು ಮಾಡೋದು ಅಂತ ಇರ್ತದೆ. ಹಂಗಲ್ಲ, ಆ್ಯಕ್ಚುಲಿ ಓದು ಬಿಟ್ಟು ಕೂಡ ತುಂಬ ಸುಮಾರು ಜನ ಇದೆ ಅಂತ. ಮೀನ್ಸ್ ಅಂದರೆ ಒಬ್ಬೊಬ್ರು ಒಂದೊಂದು ಟ್ಯಾಲೆಂಟ್ ಇರುತ್ತೆ ಇಂಡಸ್ಟ್ರಿಯಲ್ಲಿ, ಒಂದೊಂದು ಒಬ್ಬೊಬ್ಬರು ಆಗಬೇಕು.
ಸೊ ಬಟ್ ಆಗಿ ಜನ ಬಂದ್ಬಿಟ್ಟು ಫಸ್ಟ್ ಪೇರೆಂಟ್ಸ್ ಅಂದರೆ ಪೇರೆಂಟ್ಸ್ ಅವ್ರಿರೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ಫಸ್ಟ್ ಮಕ್ಕಳಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಟ್ಟು ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ, ಆ ಟ್ಯಾಲೆಂಟ್ನ Click ಮಾಡಬೇಕು ಅನ್ನೋ ಒಂದು ಕಂಟೆಂಟೇ ಈ ಸಿನಿಮಾಲಿ ತೋರಿಸ್ತಾ ಇದ್ದಾರೆ. ಸೊ ಎಲ್ಲರೂ ಟ್ಯೂಷನ್ಸು ಅದು ಇದು ಏನೇನೋ ಮಾಡ್ತೀರಾ. ಸೊ ನಿಮ್ಮ ಮಕ್ಕಳಿಗೆ ಇಂಥ ಒಂದು ಕಂಟೆಂಟ್ ತಗೊಂಬಂದು ತೋರಿಸಿದ್ರೆ ಫಸ್ಟ್ ನಿಮಗೆ ಒಂದು ನಿಮ್ಮ ಮೈಂಡಲ್ಲಿ ಒಂದು Click ಆಗುತ್ತೆ. ಆ ಕ್ಲಿಕ್ಕನ್ನು ತಗೊಂಡೋಗಿ ನಿಮ್ಮ ಮಕ್ಕಳನ್ನ ನೋಡಿ ತೋರಿಸಿದ್ರೆ ಮಾತ್ರನೇ ನಿಮಗೆ ಈ ಒಂದು ಕಂಟೆಂಟ್ ಏನೋ ಗೊತ್ತಾಗುತ್ತೆ. ಸೊ ದಯವಿಟ್ಟು ಪೇರೆಂಟ್ಸ್ ಬಂದ್ಬಿಟ್ಟು ಫಸ್ಟ್ ನಾವು ಏನು ಮಿಸ್ ಮಾಡ್ಕೊತಾ ಇದೀವಿ, ನಮ್ಮ ಮಕ್ಕಳು ಏನು ಕೊಡ್ಬೇಕಂತ ಹೋಗ್ತಾ ಇದೀವಿ, ಅದನ್ನ ನೀವು ತುಂಬ ಮಿಸ್ ಮಾಡ್ಕೊಂತ ಆ ಮಿಸ್ ಆಗ್ತಿರೋದನ್ನ ಈ ಸಿನಿಮಾ ಬಂದು ನೋಡ್ಬಿಟ್ಟು ನೀವು ರಿಲೈಸ್ ಆಗಿ ನಾವು ಮಕ್ಕಳಿಗೆ ಏನು ಕೊಡ್ಬೇಕಂತ ನಿಮ್ಗೆ ಫಸ್ಟ್ ಗೊತ್ತಾಗುತ್ತೆ. ಅದನ್ನ ನೀವು ಫಸ್ಟ್ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ದಯವಿಟ್ಟು ಎಲ್ಲರೂ ಬುಕ್ ಮೈ ಶೋ ಅವ್ರು ಫಸ್ಟ್ ಈ ಸಿನಿಮಾನ Click ಮಾಡಿ, ಆ ಸಿನಿಮಾ ಬಂದು ನೋಡ್ಕೊಂಡ್ಬಿಟ್ಟು ಏನು ನೀವು ಮಿಸ್ ಮಾಡ್ಕೊಂತಾರೋ ಅದನ್ನು ಮತ್ತೆ ನೀವು Click ಮಾಡಿಬಿಟ್ಟು ನಿಮ್ಮ ಮಕ್ಕಳು ಏನು ಮಿಸ್ ಮಾಡ್ತಾ ಇದಾರಲ್ಲ ಅದನ್ನ ನೀವು ಕೊಡೋಕೆ ಪ್ರಯತ್ನ ಮಾಡಿ. ಇಂಥದ್ದು ಕೊಟ್ಟರೆ ಮಾತ್ರನೇ ನಾವು ಫ್ಯೂಚರ್ ನಮ್ಮ ಮಕ್ಕಳು ನೋಡೋಕ್ಕಾಗುತ್ತೆ. ಯಾಕಂದರೆ ಇವತ್ತು ಮಕ್ಕಳೇ ನಾಳೆ ನಿಮ್ಮನ್ನ ಫ್ಯೂಚರ್ ನೋಡಬೇಕಾಗಿರೋದು. ಸೊ ನಾವು ಮಿಸ್ ಮಾಡ್ದಂಗೆ ಇರೋದಕ್ಕೋಸ್ಕರನೇ ಈ ಸಿನಿಮಾ ಅಟ್ಲೀಸ್ಟ್ ನೋಡ್ಬೇಕಂತ ನಾನು ಕೇಳ್ಕೊತ ಇದ್ದೀನಿ. ದಯವಿಟ್ಟು ಇಂಥ ಸಿನಿಮಾನ ಮಿಸ್ ಮಾಡಬೇಡಿ. ದಯವಿಟ್ಟು ನಿಮ್ಮ ಮಕ್ಕಳ ಜೊತೆ ಕರ್ಕೊಂಬಂದು ಈ ಸಿನಿಮಾ ನೋಡಿ. Okay, thank you.
ತುಂಬ ಚೆನ್ನಾಗಿದೆ ಮೂವಿ ಎಲ್ಲ. ನನ್ನ ಸರೌಂಡಿಂಗ್ಸಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಈ ಥರ ಇರೋದು ನೋಡಿದ್ದೀನಿ. ಸೊ ಅವ್ರ ಪೇರೆಂಟ್ಸ್, ಎಲ್ಲ ಪೇರೆಂಟ್ಸ್ ಬಂದ್ಬಿಟ್ಟು ನೋಡಬೇಕು. ಎಲ್ಲ ಮಕ್ಕಳಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಬಂದು ನೋಡ್ಬೇಕು. ಚೆನ್ನಾಗಿದೆ ಮೂವಿ. ಮಕ್ಕಳು ರಿಲೇಟೆಡ್ ಅಲ್ವಾ, so all parents should see this. So ಅವರು ಅವ್ರ ಮಕ್ಕಳು ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕಂತ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಕ್ಲಾರಿಟಿ ಸಿಗುತ್ತೆ. ಸೊ ಅವ್ರು ಬಂದು ಈ ಮೂವಿ ನೋಡಬೇಕು. Thank you. ನಾನು ಪೇರೆಂಟ್ಸ್ ಕಲಿಬೇಕಷ್ಟೇ, ಮಕ್ಳಿದ್ರಲ್ಲಿ ಏನೂ ಕಲಿಯೋದಿಲ್ಲ. ಮಕ್ಕಳು ಏನು ಕಲಿಬೇಕಂದ್ರೆ ಅವ್ರ ಕರಿಯರ್, ಅವರು ಏನಿಷ್ಟ ಅವ್ರ ಆ ಪಾತಲ್ಲಿ ಹೋಗಬೇಕು. ಅದು ಅವ್ರಿಗೆ ಇಷ್ಟ, ಏನಿಷ್ಟ ಅಲ್ಲಿ ಅವ್ರು ಕಾನ್ಸಂಟ್ರೇಟ್ ಮಾಡ್ಬೇಕನ್ನೋದು ನಾನು ಕಲ್ತಿದ್ದೀನಿ ಅಷ್ಟೇ. Thank you.
ಜನ್ರೇಷನಲ್ಲಿ ಏನು ನಡೀತಾಯಿದೆ ಅದನ್ನೇ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಕಳ ಆಸೆನೂ ಅರ್ಥ ಮಾಡ್ಕೋಬೇಕು ಪೇರೆಂಟ್ಸು. ಬರೀ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ. ಆದರೆ ಮಕ್ಕಳ ಆಸೆನೇ ಬೇರೆ ಇರುತ್ತೆ. ಆ ಮಕ್ಕಳನ್ನ ತಿಳ್ಕೊಂಡು ಏನು ಆಸೆ ಇದೆ ಅದನ್ನು ತಿಳ್ಕೊಂಡು ಪೇರೆಂಟ್ಸ್ ಆದವರು ಓದಿಸಿದ್ರೆ ಅದೇ ರೀತಿ ನಡ್ಕೊಂಡ್ರೆ ಅವ್ರು ಮುಂದೆ ಬರ್ತಾರೆ ಮಕ್ಕಳು. ಅವ್ರ ಆಸೆ ಬಿಟ್ಟು ಮಕ್ಕಳನ್ನ ತಿಳ್ಕೊಬೇಕು, ಏನು ಆಸೆ ಇದೆ, ಏನು ಮಾಡ್ತೀರಾ ಅಂತ. ಅದು ಬಿಟ್ಬಿಟ್ಟು ಇವ್ರು ಸಾಲ ಮಾಡಿಬಿಟ್ಟು ಮಕ್ಳು ಇಂಜಿನಿಯರ್ ಮಾಡಬೇಕು, ಆ ಮಕ್ಕಳು ಇಂಜಿನಿಯರ್ ಮಾಡಿದ್ದಾರೆ, ಇವರು ಡಾಕ್ಟ್ರ್ ಮಾಡಿದ್ದಾರೆ ಅಂತ ಅಂತಾರೆ. ಆದರೆ ಮಕ್ಕಳು ಅದರಲ್ಲಿ ಇರಲ್ಲ, ಬೇರೆ ರೀತಿ ಇರುತ್ತೆ ಅವ್ರ ಆಸೆ. ಅದಕ್ಕೋಸ್ಕರ ಇವತ್ತು ಜನ್ರೇಷನಲ್ಲಿ ಮಕ್ಕಳ ಆಸೆ ತಿಳ್ಕೊಂಡು ಅವರು ಅದು ಅರ್ಥ ಮಾಡ್ಕೊಂಡು ತಿಳ್ಕೊಂಡ್ರೆ ಒಳ್ಳೇದಾಗುತ್ತೆ. ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇದೇ ರೀತಿ ಪೇರೆಂಟ್ಸು ಮಕ್ಕಳು ಕರ್ಕೊಬಂದು ತೋರಿಸ್ಬೇಕು. ತುಂಬ ಚೆನ್ನಾಗಿದೆ. ಮಕ್ಕಳು ತಿಳ್ಕೊಳ್ಳೋಂಥದ್ದು ತುಂಬ ಇದೆ, ಪೇರೆಂಟ್ಸು ತಿಳ್ಕೊಬೇಕು. ತುಂಬ ಚೆನ್ನಾಗಿದೆ.
ತಂದೆ ತಾಯಿ ಮಕ್ಕಳನ್ನ ಯಾವ ರೀತಿ ನಡೆಸ್ಕೋಬೇಕು, ಯಾವ ಥರ ತಿಳ್ಕೊಬೇಕು, ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವ್ರ ಕೆಪಾಸಿಟಿ ಏನು.
ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಹೀಗೆ ಪೂರ್ತಿ ಡ್ಯೂರೇಷನ್ ನಡೀಲಿ, ಹಾಗೆ ಇನ್ನೂ ಜಾಸ್ತಿ ಎಕ್ಸ್ಟೆಂಡ್ ಆಗಲಿ ಅಂತ ಕೇಳ್ಕೊತೀನಿ, ಅನ್ಕೋತಿದ್ದೀನಿ.
ಸುಮಾರು ಮೆಮೊರೀಸ್ ಫ್ಲ್ಯಾಶ್ ಆಗುತ್ತೆ ಮತ್ತು ತುಂಬ ಖುಷಿ ಆಗುತ್ತೆ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದಾಗ. ಜನರು ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಏನು ಹೇಳ್ತೀರಾ ಆಡಿಯನ್ಸ್ಗೆ?
ಎಲ್ಲರೂ ಬನ್ನಿ ಥಿಯೇಟ್ರಲ್ಲಿ ಪಿಕ್ಚರ್ನ ನೋಡಿ, ಫ್ಯಾಮಿಲಿ ಜೊತೆ ಒಂದು 10 ಸಲ ನೋಡಿದ್ರು ಥಿಯೇಟ್ರಲ್ಲಿ ಬಂದು ಪಿಕ್ಚರ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಯಾವ ಸೀನ್ ನಿಮ್ಗೆ ತುಂಬ ಇಷ್ಟ ಆಗಿದೆ ಇದನ್ನ ಮಾಡಿ?
ಈ ಪಿಕ್ಚರಲ್ಲ ಕಾಮಿಡಿ ಸೀನ್ಸೆ. ಕಾಮಿಡಿ ಸೀನಲ್ಲಿ ಸಂಜು ಬಸಯ್ಯ ಅವರು ಇದ್ದಾರಲ್ಲ, ಅವ್ರ ಜೊತೆ ಇರೋ ಕೆಮಿಸ್ಟ್ರಿನೇ ಇಷ್ಟ ಆಗಿದೆ.
ತುಂಬ ಇಷ್ಟ.
ಇಲ್ಲ, ನೋಡ್ತಾರೆ, ಈವ್ನಿಂಗ್ ಶೋ ನೋಡ್ತಾರೆ.
ನೋಡಿ ಪವನ್ ಆ್ಯಕ್ಟಿಂಗ್ ಒನ್ ಬಿಟ್ ನನ್ನ ಪೋರ್ಷನಲ್ಲಿ ಏನು ಮಾಡಿದ್ರು ಅದನ್ನು ಮಾತ್ರ ನೋಡಿದ್ದೆ ನಾನು ರೆಕಾರ್ಡಿಂಗ್ ಅಥವಾ ಶೂಟಿಂಗ್ ಟೈಮಲ್ಲಿ. ಬಟ್ ಅದ ಬಿಟ್ ಫನಿ ಬಿಟ್ ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು. ಪ್ರತಿಯೊಂದು ಸಾಂಗ್ ಬಂದಾಗ audience reaction was too good. Whistle ಹೊಡೆಯೋದು, ಚಿಯರ್ ಅಪ್ ಮಾಡೋದು, and Pavan mind blowing entire acting. ನಾನಂತೂ ಫುಲ್ ಖುಷಿಯಾಗಿ ಕುಣಿತಿದ್ದೆ, ಪವನ್ ಎಷ್ಟು ಚೆನ್ನಾಗಿ ಮಾಡಿದೀಯ ಹುಡುಗ ಅಂತಂದ್ಬಿಟ್ಟು. ಎಲ್ಲರೂ ಬಂದು ನೋಡಿ, ಒಳ್ಳೆ ಮೆಸೇಜ್ ಇದೆ, ಯಂಗ್ಸ್ಟರ್ಸ್ನ ಸಪೋರ್ಟ್ ಮಾಡಿ. ಇದು ಒಂದು ನ್ಯೂ ಟೀಮ್, ಮೆಸೇಜ್ ಓರಿಯೆಂಟೆಡ್ ಆಗಿರೋದ್ರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಮಕ್ಕಳಿಗೆ, ಪೇರೆಂಟ್ಸ್ಗೆ ಎಲ್ಲ. ವಿತ್ ಫ್ಯಾಮಿಲಿ ನೋಡ್ಬೋದು ಅಂಥದ್ದು. ದಯವಿಟ್ಟು ಬಂದು ನೋಡಿ ಅನ್ನೋದೇ ಒಂದು ಕೋರಿಕೆ. Thank you.